ಹ್ಮ್ ಚಿತ್ರಾನ್ನ
ಅಂತೂ ನನ್ನ ಮದುವೆ ಇದೆ, please. Yeah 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 we are waiting.
ನಿಮ್ ಬಗ್ಗೆ ಮಾತಾಡಿಲ್ದೇ ಇರೋ ದಿವ್ಸನೇ ಇಲ್ಲ ಸಂತೋಷ್ ಸರ್.
ಹೌದು ಹೌದು.
ಯಾವಾಗ್ಲೂ ಶ್ರೀನಾಥ್ ಅಂಕಲ್ ಶ್ರೀನಾಥ್ ಅಂಕಲ್ ಅಂತ ಹೇಳ್ತಾನೆ ಇರ್ತಾರೆ.
ಸರಿ, ಮಾತಾಡ್ತೀರಿ ಏನೋ ಒಂದಷ್ಟು ಜನ ಮ- ಜಾಲಿಯಾಗಿ.
ಹ್ಮ್ ಸರಿ ಸರಿ.
ತಿನ್ಸಿ, ಬಲವಂತ ಮಾಡಿ ತಿನ್ಸಿ ಪ್ಲೀಸ್.
ತಿನ್ಬೇಕು.
ಸ್ವಲ್ಪ ನೀವು ತಿನ್ನಿ.
ಇ- ಇವಾಗ ತಿನ್ನಿಲ್ಲ ಅಂದ್ರೆ ಗೋಕಾಕಲ್ಲಿ ಬಿಡ್ತೀನಿ.
ತಿಂತಾ ಇದ್ದೀರಿ ಅಮ್ಮ, ತಿಂತಾ ಇದ್ದೀರಿ.
ಶಾರದಾ ತಿನ್ನಿಸ್ತೀನಿ.
ಸಂಗೀತ ಮಾಡ್ಬಿಟ್ಟಿಡ ರಿಯಾಕ್ಷನ್.
ಓ, ಚಟ್ನಿ ಚೆನ್ನಾಗಿದೆ, ಸಾಂಬಾರು.
ಎರಡು ಚೆನ್ನಾಗಿಲ್ಲ.
ನೀನು ತಿಂತಾ ಇರೋ. ಟಪ್ ಟಪ್ ಅಂತ ಏಳು ಇಡ್ಲಿ ಖಾಲಿ ಮಾಡ್ಬೇಕೀಗ.
ಹ್ಮ್.
ರಿಯಾಕ್ಷನ್ ತಿನ್ನು. ಚಿತ್ರಾನ್ನ ಎತ್ಕೊಂಡು ಕೈಯಲ್ಲಿ ತಿಂದೆ, ಅಮ್ಮ ಸೂಪರ್ ಅಂತಂದೆ.
ಬಾ ಬಾ ಬಾ.
ಇಡ್ಲಿನಲ್ಲ ಸೂಪರ್, ಚಿತ್ರಾನ್ನ.
ಯಾಕೋ ಡೌಟ್ ಹೊಡಿತದೆ ನಂಗೆ ಚಿತ್ರಾನ್ನ.
ರಿಯಾಕ್ಷನ್ ಆಯ್ತು ಬಿಡು, ಇಡ್ಲಿ ತಿನ್ನು, ಇಡ್ಲಿ ತಿಂತಾರೆ.
ಅಬ್ಬಾ ಅಮ್ಮ, ಇಡ್ಲಿ ಬೆಣ್ಣೆ ಥರ ಬಾಯಿಗೆ ಇಟ್ಟರೆ ಕರಗೆ ಹೋಗ್ಬಿಡುತ್ತೆ.
ಚಟ್ನಿ ನೀನ್ ಹೆಂಡತಿ ಕಣ ಮಾಡಿದ್ದು.
ನಾ ಹೇಳಿದ್ಮೇಲೆ ಅವ್ರಿಗೆ
ಈಗ ಏನೋ ಒಂದು ಬಿಡ ಅದಕ್ಕೆ ಬ್ಯೂಟೋ. ರಿಯಾಕ್ಷನ್
ನನ್ನ ತುಳಿತದೆ.
ರಿಯಾಕ್ಷನ್.
ಕೈ ಮುಗಿದು ಕೈ ಮುಗಿದ್ಬಿಡ್ತೀನಮ್ಮ, ಹಿಂಗಾಗ್ತದೆ.
ತಿಂದು ಖಾಲಿ ಮಾಡಿದ್ರೆ ಒಂದು ಇಡ್ಲಿ, ಇಲ್ಲಾಂದ್ರೆ ಮೂರು ಇಡ್ಲಿ.
ನಾ ಎದ್ದೋಗಿರ್ತೀನಿ ಇವಾಗ.
ನೀನು ಎದ್ದೋದ್ರು ಅಷ್ಟೇ, ಅದು ಹೆಂಗೆ ಎದ್ದೋಗ್ಬಿಡ್ತೀಯ? ಅದಕ್ಕೆ ಕಳಿಸ್ಬಿಡ್ತೇನೆ. ಭೂಮಿ ನನ್ನ ಬದಲು ನೀನು ಇನ್ನೊಂದು ಇಡ್ಲಿ ತಿಂದ್ಬಿಡು ಪ್ಲೀಸ್, ಡೈರೆಕ್ಟರ್ಗೋಸ್ಕರ. ರಿಯಾಕ್ಷನ್ ನನ್ನ ನೋಡ್ಬೇಡಿ, ರಿಯಾಕ್ಷನ್.
ಯಾ ಯಾ ಇಲ್ಲ, ಪ್ಲೀಸ್
ನೀನು ನಾಚ್ಕೊಂತ ಇದೀಯ, ನಿಮ್ಗೆ ಎಲ್ಲರೂ ಇದ್ದಾರೆ ಅಂತ ಹೇಳ್ಬಿಟ್ಟು.
ಈ ಕಡೆ ಮಾವ ಇದ್ದಾರೆ, ಮಾವ ನೋಡಿದ್ರೆ ಒಂಥರ ಮುಜುಗರ.
ಅದೇ ಅದೇ, ಬರುತ್ತೆ ಬರುತ್ತೆ.
ಇಲ್ಲಿ ಲವ್ವಿಂದ ತಿನ್ನಿಸ್ತಾ ಇದ್ದೀನಿ.
ಹ್ಮ್. ಚಿತ್ರಾನ್ನ ತಿನ್ನಿಸ್ತಾ.
ಖಾಲಿ. ನಾನು ಟೈಟಾನಿಕ್ ಫೋರ್ ಮಾಡೋಣ ಅಂತ ಅನ್ಕೊಂಡಿದ್ದೆ.
ಸರ್ ಅಷ್ಟು ಮಾತಾಡ್ತಾ ಇರ್ತಾರೆ ಸರ್.
ಹೌದು
ಇಲ್ಲ ಇಲ್ಲ, ಒಳ್ಳೆ ಮಾತೇ ಆಡ್ತಾರೆ, ಏನು ಬೈಕೊಂಡಿಲ್ಲ. ಇಲ್ಲ ಇಲ್ಲ ಇಲ್ಲ, ಒಂದ್ ದಿವಸನೂ ಬೈದಿಲ್ಲ, ಎಲ್ಲ ಒಳ್ಳೆ ಮಾತೇ ಆಡ್ತಾರೆ.
ಸರ್. ಬನ್ನಿ ಒಂದ್ಸಲ. ಆ್ಯಂಡ್ ನೆಕ್ಸ್ಟ್ ಮಂತು ನನ್ನ ಮದುವೆ ಇದೆ, ಪ್ಲೀಸ್ ನಿಮ್ಮ ಬ್ಲೆಸ್ಸಿಂಗ್ಸ್ ತುಂಬ ಇಂಪಾರ್ಟೆಂಟ್, ಪ್ಲೀಸ್ ಬನ್ನಿ. ಆ, ಇಲ್ಲೇ ಬ್ಯಾಂಗ್ಳೂರಲ್ಲಿ ಕನಕಪುರ ರೋಡಲ್ಲಿ ರೆಸಾರ್ಟಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು. ನಿಮ್ಮನ್ನು ಇನ್ವೈಟ್ ಮಾಡ್ತೀನಿ, ಬಂದು ಅಣ್ಣನ ಕಾಂಟ್ಯಾಕ್ಟ್ ಮಾಡ್ತೀನಿ, ಪ್ಲೀಸ್ ಬನ್ನಿ.
ಚೆನ್ನಾಗಿರಲ್ವಾ? ಏನು ಗೊತ್ತಾಗಬಾರ್ದು ಯಾಕೆ ಏನೋ ಆಯ್ತು ಸರ್, ಒಳ್ಳೇದಾಗ್ಲಿ. ಅದಾದ್ಮೇಲೆ ನೀವು ಹೇಳಿ, ಫೋರ್ ಟ್ವೆಂಟಿ ಅನ್ನೋ ಕಲರ್ ಬರೋವರೆಗೂ ಎಲ್ಲರೂ ಕನ್ಸಲ್ಲಿ ಬಿಟ್ಕೊಂಡು ಮನೇಲಿ ಓದ್ತಿದ್ರು. ಈ ನಾಟಕ ನನಗೆ ಮನೇಲಿ ಮಾಡಿ ಮಾಡಿ ಸುಸ್ತಾಗೋಗಿದೆ. ಇನ್ನು ಆದಿ ಬೀದಿ ಎಲ್ಲ ಶುರು ಮಾಡ್ಬೇಕಾ ಶುರು ಮಾಡ್ಬೇಕಾ ಶುರು ಕೊಡ್ತೀನಿ. ನಿನ್ ಮಾತಮ್ಮ ತಗೋ, ಮಾತು ಕೊಟ್ಬಿಡು.